ನಮಸ್ಕಾರ, ನಮ್ಮ ಬೆಳಗಾವಿಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಈಗ ನೋಡ್ರಿ, ಒಂದು ವಾರದ ಮ್ಯಾಲೆ ಆಯ್ತು ನಾನು ಗಿಡಗಳೆಲ್ಲ ಹಚ್ಚಿ. ನೋಡ್ರಿ, ನಮ್ಮ ಗಿಡಗಳೆಲ್ಲ ಹೆಂಗೆ ಚಿಗುರ್ತಾವ, ಎಲ್ಲ ಚಿಗುರು ಬಂದಾವ, ಮಗ್ಗಿನೂ ಬಿಡಾಕತ್ತಾವ ನೋಡ್ರಿ. ಇವ ಮೂರು ಸಣ್ಣ ಮಗ್ಗಿದಾವ, ಮೂರು ದೊಡ್ಡ ಮಗ್ಗಿ ಆಗಿದಾವ. ಗಿಡಗಳು ಚಲೋ ಬೆಳತಾವ್ರಿ. ಏನು ಗೊಬ್ಬರ ಹಾಕಿಲ್ಲ, ಸಗಣಿ ಗೊಬ್ಬರ ಅಷ್ಟು ಹಾಕೀನಿ ನಾನು. ಸಗಣಿ ಗೊಬ್ಬರ, ಬೇವಿನ ಹಿಂಡಿ ಇದಷ್ಟು ಹಾಕಿದ್ದೀನಿ ರೀ. ಅದನ್ನು ಬಿಟ್ಟರೆ ಮತ್ತೇನು ನಾನು ಹಾಕೇ ಇಲ್ಲ. ಆದರೂ ಗಿಡಗಳು ಚಲೋ ಚಿಗುರು ಬಂದಾವ, ಎಲ್ಲ ಚಲೋ ಚಿಗುರು ಬಂದಾವ ನೋಡ್ರಿ. ಎಲ್ಲ ಗಿಡಗಳು ತೋರ್ಸಾಕತ್ತೀನಿ ನಾನು. ಇದು ಒಂದು ಗಿಡದಾಗ ಎರಡು ಗಿಡ ಅದಾವ ನೋಡ್ರಿ. ನೋಡ್ರಿ, ಇದು ಸ್ವಲ್ಪ ಯಾಕೋ ಅದು ಚಿಗುರು ಚಲೋ ಬಂದೈತಿ, ಆದ್ರೆ ಅದು ಎಲೆಗಳು ಒಂಥರ ಚುಕ್ಕಿ ಚುಕ್ಕಿ ಕಾಣಕತ್ತೈತಿ ಇಷ್ಟೇ ರೀ. ಅದನ್ನು ಸಗಣಿ ಗೊಬ್ಬರ ಜಾಸ್ತಿ ಆದ್ರೆ ಹಿಂಗೆ ಆಗ್ತೈತೆ ಅಂತ ಅಂತಾರೆ. ಆದ್ರೆ ಸಗಣಿ ಗೊಬ್ಬರ ನಾನು ಕರೆಕ್ಟಾಗಿ ಹಾಕಿದ್ದೇನೆ, ಆದ್ರೆ ಸ್ವಲ್ಪ ಕಡಿ ಹೆಚ್ಚಾಗೈತಿ, ಅದಕ್ಕೆ ಹಿಂಗಾಗಿದಾವ ಅಂತ ಅನ್ನಕತ್ತಾರೆ. ಒಂದೊಂದು ಗಿಡಗಳು ಭಾಳ ಚಲೋ ಬಂದವ, ಒಂದೊಂದು ಗಿಡಗಳು ಈಗ ಚಿಗ್ಯಾಕತ್ತಾವ ನೋಡ್ರಿ. ಎಲ್ಲ ಚಲೋ ಚಿಗ್ಯಾಕತ್ತಾವ್ರಿ ಎಲ್ಲ ಗಿಡಗಳು. ಇದಂತಿ ಪೂರ್ತಿ ಎಲ್ಲ ಕಡ್ಸಿ ಚಿಗುರು ಬಿಟ್ಟೈತಿ ನೋಡ್ರಿ. ಸಣ್ಣ ಸಣ್ಣ ಕಾಣಕತ್ತಾವ ನೋಡ್ರಿ ಅವ. ಈಗ ಒಂದು ಇಟ್ಟಿಟ್ಟು ಮುಗುಳು ಬಿಟ್ಟಾವ, ಅಷ್ಟು ಸಣ್ಣ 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 ಚಿಗುರು ಬಿಟ್ಟೈತ್ರಿ. ಹಿಂಗೆ ಚಿಗುರು ಬಿಟ್ಟು ಅಂದ್ರೆ ಎಲ್ಲ ಕಡೆ ಚಿಗುರು ಹಿಂಗೆ ಬಿಟ್ಟು ಅಂದ್ರೆ ಗಿಡ ಪಟ್ಲು ಹೊಡಿತೈತ್ರಿ ಇದು. ಗಿಡ ಪಟ್ಲು ಹೊಡಿತಂದ್ರೆ ರೌಂಡಾಗಿ ಚೆಂದಾಗಿ ಗಿಡ ಬರ್ತೈತ್ರಿ ಇದು. ಭಾಳ ಕಡ್ಸೆ ಮಗಳು ಬಿಟ್ಟೈತಿ ನೋಡ್ರಿ ಗಿಡ. ನೋಡ್ರಿ, ಇದು ಹಂಗಾಗೈತಿ, ಎಲ್ಲ ಕಡೆ ಚಿಗುರು ಬಿಟ್ಟೈತೆ ನೋಡ್ರಿ. ಎಲ್ಲಿಗೆ ಹುಳ ಹೆಂಗೆ ಕೂತೈತಿ ಇದು ಕಾಣಕತ್ತೈತಿ ನೋಡ್ರಿ. ಇಲ್ಲಿ ಬಿಳಿ ಹುಳ ಹಿಂಗೆ ಹುಳುಗಳು ಕುಂತು ಅಂದ್ರೆ ಎಲ್ಲ ಎಲೆಗಳೆಲ್ಲ ತಿಂದು ಬಿಡ್ತಾವೆ. ಇದಕ್ಕೆ ಔಷಧ ತೊಗೊಂಬರ್ಬೇಕ್ರಿ. ಏನು ಔಷಧ, ಯಾವ್ದು ಔಷಧ ಹೊಡಿಬೇಕಂತೂ ಏನು ಗೊತ್ತಿಲ್ಲ. ನಿಮಗೆ ಏನಾರ ಗೊತ್ತಿತ್ತಂದ್ರೆ ಕಮೆಂಟ್ನ್ಯಾಗ ತಿಳಿಸ್ರಿ ಯಾವ ಎಣ್ಣೆ ಹೊಡಿಬೇಕಂಥೇಳಿ. ಯಾಕಂದ್ರೆ ಇದು ಫಸ್ಟೆಲ್ಲ ನಾನು ಗಿಡಗಳು ಹಚ್ಚಿದ್ದು, ಹಿಂಗಾಗಿ ಯಾವ ಔಷಧ ಹೊಡಿಬೇಕು ಅನ್ನೋದು ಗೊತ್ತಿಲ್ಲ. ಹೋಗಿ ಔಷಧ ಅಂಗಡಿಗೆ ಹೋಗಿ ಕೇಳ್ಬೇಕ್ರಿ. ಕೇಳಿದ್ರೆ ಅವರು ಕೊಡ್ಬೋದ್ರಿ. ನೋಡಿರಿ, ಕೈಯಾಗ ಹಿಡಿಯೋಣ ಅದು ಹೆಂಗೆ ಇದು ಮಾಡಾಕತ್ತೈತಿ ನೋಡ್ರಿ. ಅದನ್ನು ಕಲ್ಲಿಲಿ ಹಂಗೆ ಬಿಡೋದು ಬೇಡ, ಅದನ್ನು ಕಲ್ಲಿಲಿ ಅಲ್ಲೇ ಕೊಂದಿರ ನಾನು. ನೋಡಿರಿ, ಚಿಗುರು ಭಾಳ ಅಂದ್ರೆ ಭಾಳ ಚಂದ ಬಂದವ್ರಿ ಒಂದೊಂದು ಇದ್ರಾಗ. ಇದೆಲ್ಲ ನೋಡ್ರಿ ಎಷ್ಟು ಚಿಗುರು ಬಂದೈತಿ. ನಾನು ಈಗ ಸ್ವಲ್ಪ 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 ಆ ಥರ ಮುಗುಳು ಏನಿರ್ತೈತ್ರಲ್ಲ ಅದು ಮಡ್ಡಾಗಿರ್ತೈತಿ, ಅದನ್ನು ಕಟ್ ಮಾಡಕತ್ತೀನಿ ರೀ ನಾನು. ಎಲ್ಲಿ ಕಟ್ ಮಾಡ್ತಾನಲ್ಲ ಅಲ್ಲಿ ಮುಗುಳು ಹೊಡಿತಾವ ಅಂಥೇಳಿ, ಚಿಗುರು ಬರ್ತಾವ ಅಂಥೇಳಿ. ಈಗ ಅಲ್ಲೆಲ್ಲ ನಾನು ಕಟ್ ಮಾಡಿದ್ದೆ ರೀ, ಅಲ್ಲಿ ಅಷ್ಟು ಚಿಗುರು ಬಂದಾವೆ ನೋಡ್ರಿ. ನೋಡಿರಿ, ಕಸಾನು ಈಗ ಆಗಾಕತ್ತೈತ್ರಿ ಅದು. ಎಲ್ಲ ಗಿಡಗಳು ಚಲೋ ಬಂದಾವ್ರಿ. ನಾನು ಬಿಸಿಲಿಗೆ ಗೊಬ್ಬರ ಹಾಕಿದ್ರಲ್ಲ, ಏನು ಚಲೋ ಬರ್ತಾವಿಲ್ಲ ಅಂತ ತಿಳಿದಿದ್ದೆ ನಾನು. ಎಲ್ಲ ಗಿಡಗಳು ಚಲೋ ಬಂದಾವ. ಹದಿನೈದು ದಿವ್ಸದ ಗಿಡ ನೋಡ್ರಿ ಇವ. ಹದಿನೈದು ದಿನದಾಗ ನಾ ಎಲ್ಲ ಚಿಗುರು ಚಲೋ ಬಂದಾವ್ರಿ.
ಒಟ್ಟು ಹುಳ ಕುಂಡ್ರಾಕತ್ತವ್ರೆ. ಒಂದು ಹುಳ ಸಿಕ್ಕೈತ್ರಿ ಈಗ. ಆದರೂ ಎಲ್ಲ ಗಿಡಗಳಿಗೆ ಏನು ಹುಳ ಅದಾವೆ ಏನು ಮಾಡ್ಯಾವ ಅಂಬಲ್ಲ ಗೊತ್ತಿಲ್ಲ. ಆದ್ರೆ ನಾನು ಅದಕ್ಕೆ ಎಲೆಗಳೆಲ್ಲ ಸರಿಸಿ ಸರಿಸಿ ನೋಡಾಕತ್ತೀನಿ ನೋಡ್ರಿ, ಎಲ್ಲಾರ ಹುಳ ಕುಂತಾವೆ ಏನು ಮಾಡ್ಯಾವ ಅಂಥೇಳಿ. ಎರಡು ಹುಳ ಸಿಕ್ಕವ್ರಿ ನನಗೆ. ಒಂದು ಕೋರಿ ಹುಳ ಅಂತಾರಲ್ರಿ, ಅದು ಸಿಕ್ಕೈತಿ. ಅದು ಎಲೆ ಕಡಿ ಹುಳ ಅನ್ನೋಟದ. ಒಂದು ಅದು ಬಿಳಿದಿತ್ತಲ್ಲ ಅದೊಂದು. ಒಟ್ಟು ಎರಡು ಹುಳ ಸಿಕ್ಕವ. ಎಲ್ಲದಕ್ಕೂ ಏನು ಹುಳ ಕುಂತಾವೆ ಏನು ಮಾಡ್ಯಾವ ಅಂಬಲ್ಲ. ಹಿಂಗಾಗಿ ಎಲ್ಲ ಕಡೆ ನೋಡಾತನ ಅವ ಎರಡು ಸಿಕ್ಕವ, ಮತ್ತೇನು ಯಾವ ಹುಳ ಸಿಕ್ಕೇ ಇಲ್ಲರಿ ನೋಡ್ರಿ. ಎಲ್ಲ ಕಡೆ ಬುಡಕ್ಕೆಲ್ಲ ಚಿಗುರ ಬಂದವ್ರಿ ಇವ. ಚಲೋ ಬೆಳ್ಯಾಕತ್ತಾವ್ರಿ ಗಿಡಗಳೆಲ್ಲ. ಇದೇ ಪ್ರಕಾರ ಚಲೋ ತೆಗೆ ಬೆಳೆದು ಅಂದ್ರೆ ದೊಡ್ಡ ಆಗ್ತಾವೆ. ದೊಡ್ಡವಾಗಿ ಯಾವಾಗ ಹೂವು ಕೊಡ್ತೈತೆ ನೋಡ್ಬೇಕು ರೀ ಗಿಡಗಳೆಲ್ಲ. ಹೆಂಗೆ ಗಿಡಗಳು ಜಲ್ದಿ ಬೆಳಿತಾರಲ್ಲ ಹಂಗೆ ಹೂವು ಆಗ್ತಾವೆ ನೋಡ್ರಿ. ನಾನು ಅಕ್ಕಿ ಪಾಕೆಟ್ ಒಳಗೆ ಹಾಕಿದೆ ಅಂತ ಹೇಳಿದ್ನಲ್ಲ, ಅಕ್ಕಿ ತರೋ ಚೀಲ ರೀ ಇದು. ಅಕ್ಕಿ ತರೋ ಚೀಲದಾಗೂ ನಾನು ಮಣ್ಣು ಹಾಕ್ಯಾರ ಅಲ್ಲಿ ಹಾಕಿದ್ದು. ಅದು ಚೀಲದಾಗೂ ಗಿಡಗಳು ಎಷ್ಟು ಚಂದ ಬೆಳ್ದೈತೆ ನೋಡ್ರಿ. ಅದು ಒಂದು ಎರಡು ಮೂರು ಗಿಡಗಳು ಅಕ್ಕಿ ಕೊಡೋ ತರ್ತಾರಲ್ಲ ರೀ, ಅಂತ ಅಕ್ಕಿ ಪಾಕೆಟ್ ಒಳಗೆ ಹಾಕಿದ್ದೇನೆ ರೀ ನಾನು. ಅದ್ರಾಗೂ ಚಲೋ ಬಂದಾವ. ಈ ಗ್ರೋ ಬ್ಯಾಗ್ ಒಳಗೆ ಏನು ಹಾಕೇನಲ್ಲ ರೀ, ಅದ್ರಾಗೂ ಚಲೋ ಬಂದಾವ ರೀ ಗಿಡಗಳು. ಇದು ನೋಡ್ರಿ, ಇದು ಅಕ್ಕಿ ಚೀಲೊಳಗೆ ಹಾಕಿದ್ದೆ ನಾನು, ಇದು ಚಲೋ ಬಂದೈತೆ ರೀ. ಇದಕ್ಕೆ ಇನ್ನು ಮುಂದೆ ಏನು ಯಾವ ಗೊಬ್ಬರ ಹಾಕ್ಬೇಕಂತ ಏನು ಗೊತ್ತಿಲ್ಲ ರೀ ನನಗೆ. ಹೋಗಲಿ ಇನ್ನೊಂದು ವಾರ ಅಷ್ಟರೊಳಗೆ ನಾನು ಈಗ ಔಷಧ ತೊಗೊಂಬಂದು ಔಷಧ ಹೊಡಿಬೇಕು ರೀ ಇದಕ್ಕೆ. ಯಾಕಂದ್ರೆ ಎಲೆಗೆ ಹುಳ ಕುಂಟ್ರಾಕತೈತ್ರಲ್ಲ, ಹಿಂಗಾಗಿ ಔಷಧ ತೊಗೊಂಬರ್ಬೇಕು ರೀ. ಈಗ ನೋಡ್ರಿ, ಒಂದು ಎರಡು ಎಲೆ ಬಾಡಿದಂಗೆ ಸ್ವಲ್ಪ ಅರ್ಧ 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 ಬಾಡಿದಂಗೆ ಆಗತ್ತವ. ಈಗ ಅವ್ನ ಎರಡು ಎಲೆ ಕಟ್ ಮಾಡಿ ತೆಗೀನ್ರಿ. ಯಾಕಂದ್ರೆ ಅಲ್ಲೇ ಮತ್ತೆ ಹೊಳ್ಳಿ ಬೇರೆ ಚಿಗುರು ಬರ್ತೈತ್ರಲ್ಲ, ಹಿಂಗಾಗಿ ಅವನ್ನ ಎರಡು ಎಲೆ ಕಟ್ ಮಾಡಿ ತೆಗೆದು. ಹಿಂಗೆ ಎಲೆ ಎಲ್ಲರ ಒಣಗಿದ್ವು ಅಂದ್ರೆ ಕಟ್ ಮಾಡಿ ತೆಗೆದ್ವಿ ಅಂದ್ರೆ ಅಲ್ಲಿ ಬೇರೆ ಚಿಗುರು ಬರ್ತಾವ್ರಿ. ಅದೇ ಚಿಗುರು ಹೊಡಿತ ನಾವು ಗಿಡಗಳೆಲ್ಲ ಪಡ್ಲು ಹೊಡೆದು ಚಲೋ ಆಗ್ತಾವ್ರಿ ನೋಡ್ರಿ. ಎಲ್ಲ ಎಲ್ಲ ಗಿಡಗಳು ಚಿಗುರು ಬಂದವ್ರಿ. ನಾ ಗಿಡಗಳು ಏನೋ ಗೊಬ್ಬರ ಹಾಕೋಣ ಸಾಯ್ತಾವ ಏನು ಮಾಡ್ತಾವ ಈ ಬಿಸಿಲಿಗೆ ಅಂತ ತಿಳಿದಿದ್ದೆ ನಾನು. ಎಲ್ಲ ಗಿಡಗಳು ಚಲೋ ಬೆಳ್ಯಾಕತ್ತಾವ್ರಿ. ಇದು ಗಿಡ ಯಾಕೋ ಹಿಂಗಾಗೈತೆ ನೋಡ್ರಿ. ಇದು ಚಿಗುರು ಬಂದವ್ರಿ. ಇದು ಏನು ಗಿಡ ಏನೋ ಪೂರ್ತಿ ಹಾಳಾಗೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಎಲ್ಲ ಕಡೆ ಚಿಗುರು ಬಂದಾವ ನೋಡ್ರಿ. ಇದು ಒಂದು ಎಲೆ ಐತಲ್ಲ, ಇದು ಹಳದಿ ಆಗೈತೆ. ಇದನ್ನು ಕಟ್ ಮಾಡಿ ತೆಗಿತೇನೆ ನೋಡ್ರಿ ನಾನು. ಅಲ್ಲಿ ಮತ್ತೊಂದು ಬೇರೆ ಚಿಗುರು ಬರ್ತೈತಿ. ಈಗ ನಾವು ಹಂಗೆ ಚ ಎಲೆಗಳು ಕಟ್ ಮಾಡಿ ತೆಗ್ದೀವಿ ಅಂದ್ರೆ ಚಿಗುರು ಬೇರೆ ಕಡೆ ಬರ್ತಾವೆ.
ಈಗ ನೋಡ್ರಿ, ಇಷ್ಟಿಷ್ಟ ಅದಾವ್ರಿ ಇನ್ನೂ ಗಿಡಗಳು. ನೋಡ್ಬೇಕ್ರಿ, ಇನ್ನೊಂದು ತಿಂಗಳ ಮಟ್ಟ ನೋಡಿದ್ರೆ ಗಿಡಗಳು ದೊಡ್ಡ ಆಗ್ತಾವೆ. ಈಗ ಹದಿನೈದು ದಿವ್ಸಕ್ಕೆ ಇಷ್ಟಾಗ್ಯಾವ. ಭಾಳ ಸಣ್ಣ ಇದ್ದು ರೀ ಇವ ಗಿಡ. ಅಲ್ಲಿಂದ ತರಿಸಿದಾಗ ಎರಡು ಗಿಡಗಳಂತೂ ಹಾಳಾಗಿದಾವ್ರಿ ಈಗ. ಆದರೂ ಅದು ಗಿಡ ಏನು ಹಾಳಾದದ್ದು ಅದನ್ನು ಇದನ್ನು ತೆಗೆದೇ ಇಲ್ಲ ರೀ ನಾನು. ಅಲ್ಲೇ ಇರಲಿ, ಮತ್ತು ಯಾವ್ದಾರ ಗಿಡ ಹಾಕಕ್ಕೆ ಬರ್ತೈತೆ ಅಂಥೇಳಿ. ಇದೊಂದು ಗಿಡ ನೋಡ್ರಿ ಈಗ ಮಗ್ಗಿ ಬಿಟ್ಟದ್ದು. ಇದೊಂದು ಮಗ್ಗಿ ಬಿಟ್ಟಿದ್ರೆ ತುಳ್ದದ್ದು ಎಲ್ಲ ಚಿಗುರು ಚಲೋ ತೆಗೆ ಬರಾಕತ್ತಾವ. ಮಗ್ಗಿ ಬಿಟ್ಟಿಲ್ಲ. ಈ ಥರ ಎರಡು ಗಿಡಗಳು ಅದಾವೆ ನೋಡ್ರಿ. ಎರಡು ಗಿಡ ಅದಾವ. ಇದ್ರಾಗ ಒಂದು ಅದ್ರಾಗ ಮಗ್ಗಿ ಬಿಟ್ಟೈತ್ರಿ. ಈಗ ನೋಡ್ರಿ, ಗಿಡ ಹಾಳಾಗಿತ್ತಲ್ಲ ರೀ, ಅದೊಂದು ಹಂಗೆ ಬಿಟ್ಟೇನಿ ರೀ ನಾನು. ಎಲ್ಲಾರಾದ್ರೂ ಗಿಡಗಳು ದೊಡ್ಡ ಆದಿಂದ ಅದರಿಂದನ ಅದ ಒಂದು ಕಟ್ ಮಾಡಿ ಅಲ್ಲಿ ಹಚ್ಚಿದ್ರೆ ಗಿಡ ಬೆಳಿತಾವ ಅಂಥೇಳಿ. ಗಿಡ ಪೂರ್ತಿ ದೊಡ್ಡವಾಗಲಿ, ಗಿಡ ಪೂರ್ತಿ ದೊಡ್ಡ ಅದು ಅಂದ್ರೆ ಅಲ್ಲಿದೊಂದು ಕಟ್ ಮಾಡಿ ಅಲ್ಲಿ ಹಚ್ಚಿದ್ರೆ ಆಯ್ತಂತೆ ಅದನ್ನಲ್ಲೇ ಬಿಟ್ಟೆನ. ಇದೊಂದು ಗಿಡ ಚಲೋ ಬೆಳೆದೈತೆ ನೋಡ್ರಿ. ಈ ಗಿಡದ ಬಗ್ಗೆ ನಿಮ್ಗೆ ಏನಾರ ಹೆಚ್ಚಿನ ಮಾಹಿತಿ ಏನರ ಗೊತ್ತಿತ್ತಂದ್ರೆ ನನಗೂ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಫಸ್ಟ್ ಎಲ್ಲ ನನಗೆ ಗಿಡ ಹಾಕಿದ್ದು, ಯಾವ ಗೊಬ್ಬರ ಹಾಕಬೇಕು, ಯಾವುದು ಔಷಧ ಹೊಡಿಬೇಕಂತ ಹೇಳಿ. ಮತ್ತು ಬೇರೆ ವಿಡಿಯೋ ಒಳಗೆ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.